ನನ್ನ ಹೆಸರು ಪ್ರಶಾಂತಿ. ಬ್ರಹ್ಮಾವರ ತಾಲೂಕಿನ ಕರ್ಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಈಶ್ವರಿ ಸಂಜೀವಿನಿ ಸ್ವಸಹಾಯ ಸಂಘದ ಸದಸ್ಯರಾಗಿರುತ್ತೇನೆ. ಇಂದಿನ ನಮ್ಮ ಈ ಸಂಘಕ್ಕೆ ಆಗಮಿಸಿರುವಂತಹ ಕರ್ಜೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗ್ರಂಥಾಲಯದ ಮೇಲ್ವಿಚಾರಕರಾದ ಸವಿತಾರವರು ಆಗಮಿಸಿರುತ್ತಾರೆ. ಅವರು ನಮ್ಮ ಸಂಘಕ್ಕೆ ಡಿಜಿಟಲ್ ಸಾಕ್ಷರತೆ ಕುರಿತು ಮಾಹಿತಿಯನ್ನು ನೀಡಿರುತ್ತಾರೆ. ಇದರಿಂದ ನಮಗೆ ಸಿಕ್ಕಂತ ಪ್ರಯೋಜನಗಳ ಏನಂತ ಹೇಳಿದ್ರೆ, ಒಂದು ಯೂಟ್ಯೂಬ್ ಹಾಗೂ ಪ್ಲೇಸ್ಟೋರ್ಗಳನ್ನ ಯಾವ ರೀತಿಯಾಗಿ ಬಳಸುವಂತದ್ದು, ಮಕ್ಕಳನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡಿ ಇಟ್ಕೊಳ್ಳುವಂತದ್ದು ನಮಗೆ ಇಷ್ಟು ತನಕ ಮಾಹಿತಿ ಗೊತ್ತಿರಲಿಲ್ಲ. ಪೇರೆಂಟ್ಸ್ ಕಂಟ್ರೋಲ್ ಆಪ್ ಅನ್ನ ಬಳಸಿ ನಾವು ನಮ್ಮ ಮಕ್ಕಳನ್ನ ಕಂಟ್ರೋಲ್ ಮಾಡಿ ಇಟ್ಕೊಳ್ಬಹುದು ಅನ್ನೋದನ್ನ ಮಾಹಿತಿಯನ್ನ ನೀಡಿರುತ್ತಾರೆ. ಜೊತೆಗೆ ಎರಡನೇದು ವಾಟ್ಸಪ್. ವಾಟ್ಸಪ್ ಅನ್ನೋದು ವಾಟ್ಸಪ್ ಅಲ್ಲಿ ಗ್ರೂಪ್ ಅನ್ನ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡೋದು, ಸದಸ್ಯರನ್ನ ಯಾವ ರೀತಿಯಾಗಿ ಆಡ್ ಮಾಡೋದು, ಬ್ರಾಡ್ಕಾಸ್ಟ್ ಹೇಗೆ ಕ್ರಿಯೇಟ್ ಮಾಡೋದು, ಹಾಗೆ ಮೆಸೇಜ್ ಅನ್ನ ಯಾವ ರೀತಿಯಾಗಿ ಕಳಿಸೋದು ಅನ್ನೋದು ಸಹ ನಮಗೆ ತಿಳಿಸಿರುತ್ತಾರೆ. ನೆಕ್ಸ್ಟ್ UPI. UPI ಅನ್ನೋದು ಪೇಮೆಂಟ್, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಣವನ್ನ ವರ್ಗಾಯಿಸುವಂತದ್ದು. ಇತ್ತೀಚೆಗೆ ಸಹ ಕೆಲವೊಂದು ಜನ ಏನ್ ಮಾಡ್ತಾರೆ, ಹಣವನ್ನ ಕಳೆದುಕೊಂಡಿದ್ದಾರೆ. ನೆಕ್ಸ್ಟ್ ಹಣವನ್ನ ಕಳ್ಕೊಳ್ಬಾರ್ದು ಅನ್ನೋದಕ್ಕೋಸ್ಕರ ಲಾಕ್ ಅನ್ನ ಬಳಸಿ ನಾವು ಆಪ್ ಅನ್ನ ಕಂಟ್ರೋಲ್ ಮಾಡಿಕೊಳ್ಳುವ ಮಾಹಿತಿಯನ್ನು ಸಹ ನಮಗೆ ನೀಡಿರ್ತಾರೆ. ಹಾಗೆ ಮಕ್ಕಳಿಗೆ ಪಾಠಕ್ಕೆ ಸಂಬಂಧಪಟ್ಟಂತಹ ವಿಡಿಯೋ ಆಗಿರ್ಬಹುದು, ಮತ್ತೆ ಮಾದರಿ ಕ್ವಶನ್ ಪೇಪರ್ಗಳನ್ನ ಯಾವ ರೀತಿಯಾಗಿ ಡೌನ್ಲೋಡ್ ಮಾಡಿಕೊಳ್ಳೋದು ಎನ್ನೋದ್ರ ಬಗ್ಗೆ ಸಹ ಮಾಹಿತಿಯನ್ನು ನೀಡಿರ್ತಾರೆ. ಧನ್ಯವಾದಗಳು.